ಗಗನದಲ್ಲಿ ಶತ್ರುಗಳ ಆಕ್ರಮಣದಿಂದ ತನ್ನ ದೇಶವನ್ನು ರಕ್ಷಿಸಲು ರಷ್ಯಾ ಅಭಿವೃದ್ಧಿಪಡಿಸಿದ ಅತ್ಯಾಧುನಿಕ ಕ್ಷಿಪಣಿ ನಿರೋಧಕ ವ್ಯವಸ್ಥೆ ಎಸ್ ನಾನೂರು ಟ್ರಯಂಫ್. ಇದನ್ನು ರಷ್ಯಾದ ಅಲ್ಮಾಜ್ ಸೆಂಟ್ರಲ್ ಡಿಸೈನ್ ಬ್ಯೂರೋ ಒಂದು ಸಾವಿರದ ಒಂಬೈನೂರ ಎಂಬತ್ತರ ದಶಕದ ಅಂತ್ಯದಲ್ಲಿ ಅಭಿವೃದ್ಧಿಪಡಿಸಿದ್ದು, ಪಾಶ್ಚಾತ್ಯ ದೇಶಗಳ ಬಲಿಷ್ಠ ಗಗನ ರಕ್ಷಣಾ ವ್ಯವಸ್ಥೆಗಳಾದ ಮಿಮ್ ನೂರ ನಾಲ್ಕು ಪ್ಯಾಟ್ರಿಯಟ್ಗೆ ಸಮರ್ಪಕವಾಗಿ ಪ್ರತಿಸ್ಪಂದಿಸಲು ರೂಪಿಸಲಾಯಿತು. ಇದು ಹಿಂದಿನ ಎಸ್ ಇನ್ನೂರು ಮತ್ತು ಎಸ್ ಮುನ್ನೂರು ವ್ಯವಸ್ಥೆಗಳ ಪರಿಷ್ಕೃತ ರೂಪವಾಗಿದೆ. ಎಸ್ ನಾನೂರು ಮಿಸೈಲ್ ಸಿಸ್ಟಮ್ ಜಗತ್ತಿನ ಅತ್ಯಂತ ಅಡ್ವಾನ್ಸ್ ಮಿಸೈಲ್ ಅನ್ನಬಹುದು. ಎಸ್ ನಾನೂರು ಅನ್ನು ಆಕಾಶದ ಪೃಥ್ವಿರಕ್ಷಕ ಎನ್ನಬಹುದು. ಶತ್ರು ವಿಮಾನಗಳು, ಕ್ರೂಸ್ ಮಿಸೈಲ್ಗಳು, ಬ್ಯಾಲಿಸ್ಟಿಕ್ ಮಿಸೈಲ್ಗಳು, ಹಠಾತ್ ಸ್ಟೆಲ್ತ್ ಟೆಕ್ನಾಲಜಿ ಬಳಸಿ ಬರುವ ಗಗನಶತ್ರುಗಳನ್ನು ದೂರದಿಂದಲೇ ಪತ್ತೆ ಹಚ್ಚಿ ನಾಶ ಮಾಡುವ ಈ ವ್ಯವಸ್ಥೆಯು ನಿಜಕ್ಕೂ ಅಚ್ಚರಿಯ ಕಾರ್ಮಿಕತೆಯ ಫಲ. ಇದು ನಾನೂರು ಕಿಲೋಮೀಟರ್ ದೂರದವರೆಗಿನ ಗುರಿಗಳನ್ನು ಹತ್ತಿರದಿಂದಲೇ ಹೊಡೆದಂತೆ ನಿಖರವಾಗಿ ನಾಶ ಮಾಡಬಲ್ಲದು. ಇದರ ರಡಾರ್ಗಳು ಮುನ್ನೂರು ಗುರಿಗಳನ್ನು ಒಂದೇ ವೇಳೆ ಟ್ರ್ಯಾಕ್ ಮಾಡಬಲ್ಲವು, ಮೂವತ್ತಾರು ಗುರಿಗಳಿಗೆ ಏಕಕಾಲದಲ್ಲಿ ಪ್ರತಿಕ್ರಿಯಿಸಬಲ್ಲವು. ಇನ್ನೂ ವಿಶೇಷವೆಂದರೆ ಈ ವ್ಯವಸ್ಥೆಯನ್ನು ಕೇವಲ ಐದರಿಂದ ಹತ್ತು ನಿಮಿಷಗಳಲ್ಲಿ ನಿಯೋಜಿಸಬಹುದಾಗಿದೆ. ಶೂಟ್ ಅಂಡ್ ಸ್ಕೂಟ್ ತಂತ್ರದ ಮೂಲಕ ಮಿಸೈಲ್ ಹಾರಿಸಿದ ತಕ್ಷಣವೇ ಸ್ಥಳಾಂತರಗೊಳ್ಳುವುದು ಸಾಧ್ಯ. ಭಾರತವು ಈ ತಂತ್ರಜ್ಞಾನವನ್ನು ತನ್ನ ಭದ್ರತಾ ಶಕ್ತಿಗೆ ಸೇರಿಸಿಕೊಂಡಿದ್ದು, ಈ ಮೂಲಕ ತನ್ನ ಗಗನಮಿತಿ ರಕ್ಷಣೆಯನ್ನು ಮತ್ತಷ್ಟು ಬಲಪಡಿಸಿಕೊಂಡಿದೆ. ಎಸ್ ನಾನೂರು ವ್ಯವಸ್ಥೆಯ ತಂತ್ರಜ್ಞಾನ ವೈಶಿಷ್ಟ್ಯಗಳು. ಎಸ್ ನಾನೂರು ಗಗನ ರಕ್ಷಣಾ ವ್ಯವಸ್ಥೆಯ ಮುಖ್ಯ ಆಧಾರವೆಂದರೆ ಇದರ ಪ್ರಬಲ ರಡಾರ್ ವ್ಯವಸ್ಥೆ. ಇದು ಮುನ್ನೂರ ಅರವತ್ತು ಡಿಗ್ರಿಯ ವ್ಯಾಪ್ತಿಯ ರಡಾರ್ಗಳನ್ನು ಒಳಗೊಂಡಿದ್ದು, ಒಂದೇ ಸಮಯದಲ್ಲಿ ಮುನ್ನೂರು ಗುರಿಗಳನ್ನು ಟ್ರ್ಯಾಕ್ ಮಾಡಬಲ್ಲದು ಮತ್ತು ಮೂವತ್ತಾರು ಗುರಿಗಳನ್ನು ಏಕಕಾಲದಲ್ಲಿ ನಾಶಮಾಡಬಲ್ಲ ಸಾಮರ್ಥ್ಯ ಹೊಂದಿದೆ. ಇದರ ತೊಂಬತ್ತಾರು ಎಲ್ ಆರು ಎ ರಡಾರ್ ಪ್ಯಾನಲ್ಗಳು ಬಹುಮಟ್ಟದ ತಂತ್ರಜ್ಞಾನವನ್ನು ಬಳಸುತ್ತಿದ್ದು, ಕಡಿಮೆ ಗೋಚರತೆಯ ಸ್ಟೆಲ್ತ್ ವಿಮಾನಗಳನ್ನು ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾಗಿವೆ. ಇವು ಸ್ಟೆಲ್ತ್ ತಂತ್ರಜ್ಞಾನವನ್ನು ಬಳಸುವ ಶತ್ರುಗಳ ವಿರುದ್ಧ ಪರಿಣಾಮಕಾರಿ ಕಾರ್ಯಾಚರಣೆ ನಡೆಸಬಲ್ಲವು. ಇದರ ಪ್ಲಾಟ್ಫಾರ್ಮ್ಗಳು ಇಲೆಕ್ಟ್ರಾನಿಕ್ ಯುದ್ಧದ ಎಲೆಕ್ಟ್ರಾನಿಕ್ ವಾರ್ಫೇರ್ ಪರಿಸರದಲ್ಲೂ ಕಾರ್ಯನಿರ್ವಹಿಸಬಲ್ಲದು. ಫೇಸ್ಡ್ ಅರೆ ರಡಾರ್ಗಳು ಇಲೆಕ್ಟ್ರಾನಿಕ್ ಜಾಮಿಂಗ್ ವಿರುದ್ಧ ರಕ್ಷಣೆ ಒದಗಿಸುತ್ತವೆ. ಬಲಿಷ್ಠ ಮಾರ್ಗದರ್ಶನ ವ್ಯವಸ್ಥೆಯು ಸಕ್ರಿಯ ಮತ್ತು ನಿಷ್ಕ್ರಿಯ ಮಾರ್ಗದರ್ಶನವನ್ನು ಬಳಸುತ್ತದೆ. ಇದರಿಂದಾಗಿ ಗುರಿಯನ್ನು ಸರಿಯಾಗಿ ಪತ್ತೆ ಹಚ್ಚಿ ನಾಶ ಮಾಡುವುದು ಸುಲಭವಾಗುತ್ತದೆ. ಕ್ಷಿಪಣಿಗಳ ವ್ಯಾಪ್ತಿ ಮತ್ತು ಸಾಮರ್ಥ್ಯ. ಎಸ್ ನಾನೂರು ಯುದ್ಧದ ಮನ್ನಣೆ ಪಡೆಯುವುದು ಇದರ ದೀರ್ಘದೂರದ ಕ್ಷಿಪಣಿಗಳಿಂದ. ಈ ವ್ಯವಸ್ಥೆಯಲ್ಲಿ ವಿವಿಧ ರೀತಿಯ ಕ್ಷಿಪಣಿಗಳನ್ನು ಬಳಸಲಾಗುತ್ತದೆ. ನಲವತ್ತು ಎನ್ ಆರು ಕ್ಷಿಪಣಿ, ಇದು ನಾನೂರು ಕಿಲೋಮೀಟರ್ಗಳ ದೂರದವರೆಗೆ ಗುರಿಗಳನ್ನು ನಾಶ ಮಾಡಬಲ್ಲದು. ಈ ಕ್ಷಿಪಣಿಯು ಶತ್ರು ವಿಮಾನಗಳು ಅಥವಾ ಬ್ಯಾಲಿಸ್ಟಿಕ್ ಮಿಸೈಲ್ಗಳನ್ನು ದೂರದಲ್ಲಿಯೇ ತಡೆದು ಹಾಕಬಹುದು. ನಲವತ್ತೆಂಟು ಎನ್ ಆರು ಕ್ಷಿಪಣಿ, ಇದರ ವ್ಯಾಪ್ತಿ ಸುಮಾರು ಇನ್ನೂರ ಐವತ್ತು ಕಿಮಿ. ಇದು ಗಾಳಿಯಲ್ಲಿ ಶತ್ರುಗಳ ಪ್ರವೇಶವನ್ನು ನಿರ್ಬಂಧಿಸಲು ಬಹು ಉಪಯುಕ್ತ. ಒಂಬತ್ತು ಎಂ ತೊಂಬತ್ತಾರು ಕ್ಷಿಪಣಿ, ಈ ಕ್ಷಿಪಣಿಗಳು ಕಡಿಮೆ ದೂರದ, ವೇಗದ ಅಥವಾ ವೇಗವಿಲ್ಲದ ಗುರಿಗಳನ್ನು ಹೊಡೆಯಲು ಬಳಸಲಾಗುತ್ತದೆ. ಉದಾಹರಣೆಗೆ ಡ್ರೋನ್ಗಳು, ಕ್ರೂಸ್ ಮಿಸೈಲ್ಗಳು ಮತ್ತು ಪಿಜಿಎಂಎಸ್.
ಚಲನೆಯ ಸಾಮರ್ಥ್ಯ ಮತ್ತು ತ್ವರಿತ ನಿಯೋಜನೆ. ಎಸ್ ನಾನೂರು ಸಿಸ್ಟಮ್ ಅನ್ನು ಸುಲಭವಾಗಿ ಸಾಗಿಸಬಹುದಾಗಿದೆ. ಇವೆಲ್ಲ ಟ್ರಕ್ಗಳ ಮೇಲೆ ಅಳವಡಿಸಲಾಗಿದ್ದು, ಕೇವಲ ಐದರಿಂದ ಹತ್ತು ನಿಮಿಷಗಳಲ್ಲಿ ಪೂರ್ಣವಾಗಿ ನಿಯೋಜಿಸಬಹುದಾಗಿದೆ. ಇದು ಶೂಟ್ ಅಂಡ್ ಸ್ಕೂಟ್ ತಂತ್ರವನ್ನು ಅನುಸರಿಸುತ್ತದೆ. ಅಂದರೆ ಸಿಸ್ಟಮ್ ನಿಲ್ಲಿಸಿ ಕ್ಷಿಪಣಿಗಳನ್ನು ಹಾರಿಸಿ ತಕ್ಷಣವೇ ಸ್ಥಳಾಂತರಗೊಳ್ಳಬಹುದು. ಹೊಂದಾಣಿಕೆ ಮತ್ತು ಬಹುಮುಖತೆ. ಎಸ್ ನಾನೂರು ವ್ಯವಸ್ಥೆಯ ಇನ್ನೊಂದು ಶಕ್ತಿ ಅಂಶವೆಂದರೆ ಇದರ ಹೊಂದಾಣಿಕೆ. ಇದು ಪಾಯಿಂಟ್ ಡಿಫೆನ್ಸ್ ಅಥವಾ ಏರಿಯಾ ಡಿಫೆನ್ಸ್ ಎರಡರಲ್ಲಿಯೂ ಕಾರ್ಯನಿರ್ವಹಿಸಬಲ್ಲದು. ಈ ವ್ಯವಸ್ಥೆಯು ಕಡಿಮೆ ಎತ್ತರದಲ್ಲಿ ಹಾರುವ ಕ್ರೂಸ್ ಮಿಸೈಲ್ಗಳಿಂದ ಹಿಡಿದು ಉನ್ನತ ಗಗನದಲ್ಲಿನ ಬ್ಯಾಲಿಸ್ಟಿಕ್ ಮಿಸೈಲ್ಗಳವರೆಗೆ ಯಾವುದೇ ಗುರಿಯನ್ನು ತಡೆಯುವ ಶಕ್ತಿ ಹೊಂದಿದೆ. ಇದರ ತಂತ್ರಾಂಶವನ್ನು ಹೊಸ ಶತ್ರು ವಿಮಾನಗಳು ಅಥವಾ ತಂತ್ರಜ್ಞಾನಗಳಿಗೆ ತಕ್ಷಣ ಅನುವು ಮಾಡಿಕೊಳ್ಳುವಂತೆ ಪ್ರೋಗ್ರಾಂ ಮಾಡಬಹುದು. ನೆಟ್ವರ್ಕಿಂಗ್ ಮತ್ತು ಇಂಟಿಗ್ರೇಷನ್ ಸಾಮರ್ಥ್ಯ. ಎಸ್ ನಾನೂರು ಕಮಾಂಡ್ ಸೆಂಟರ್ಗಳು ವಿವಿಧ ಲಾಂಚರ್ಗಳು, ಸೆನ್ಸರ್ಗಳು ಮತ್ತು ರಡಾರ್ಗಳ ನಡುವೆ ಮಾಹಿತಿ ಹಂಚಿಕೆಯನ್ನು ಸಮನ್ವಯಗೊಳಿಸುತ್ತವೆ. ಇದನ್ನು ಎಸ್ ಮುನ್ನೂರು, ಪ್ಯಾಂಟ್ಸಿರ್, ಟೋರ್ ಸೇರಿದಂತೆ ಇತರ ರಷ್ಯಾ ಏರ್ ಡಿಫೆನ್ಸ್ ವ್ಯವಸ್ಥೆಗಳ ಜೊತೆಗೆ ಸಂಪರ್ಕಿಸಬಹುದಾಗಿದೆ. ಈ ವ್ಯವಸ್ಥೆಯು ಇಲೆಕ್ಟ್ರಾನಿಕ್ ಯುದ್ಧ ಪರಿಸ್ಥಿತಿಯಲ್ಲೂ ಪರಿಣಾಮಕಾರಿಯಾಗಿ ಕಾರ್ಯನಿರ್ವಹಿಸಬಲ್ಲದು. ಏಕೆಂದರೆ ಇದರ ಎಲ್ಲಾ ಘಟಕಗಳು ಪರಸ್ಪರ ಜಾಲಿತವಾಗಿರುವುದರಿಂದ ರೆಡಂಡೆನ್ಸಿ ಮತ್ತು ದುರ್ಬಲತೆಗಳಿಲ್ಲದ ಸುರಕ್ಷತೆ ದೊರೆಯುತ್ತದೆ.